ಹಲೋ ಸ್ನೇಹಿತರ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಏನು ವಿಚಾರದ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀನಿ ಅಂದರೆ, ನೆನ್ನೆ ಒಂದು ಕಮೆಂಟ್ಸ್ಗಳು ಬಂದಿದ್ದಾವೆ, ಸುಮಾರು ಕಮೆಂಟ್ಸ್ಗಳು, ಸುಮಾರು ಒಂದು ನಾಲ್ಕರಿಂದ ಆ, ಐದು ಕಮೆಂಟ್ಸ್ಗಳು ಬಂದಿದ್ದಾವೆ. ಒಬ್ಬರೇ ಒಂದು ಮೂರು ಕಮೆಂಟ್ ಮಾಡಿದರು, ಇನ್ನೊಂದು ಒಬ್ಬರು ಇನ್ನೊಂದು ಕಮೆಂಟು, ಇನ್ನೊಂದು ಒಬ್ಬರು ಇನ್ನೊಂದು ಕಮೆಂಟ್ ಮಾಡಿದರು. ಸ್ನೇಹಿತರೆ, ಮೊದಲನೇದಾಗಿ ನಾನು ಮಾಡುವಂತಹ ಒಂದು ವಿಡಿಯೋಸ್ಗಳು ನಿಮಗೆ ಅನುಕೂಲ ಆಗ್ತಿದಾವಾ ಇಲ್ವಾ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಯಾಕೆಂದರೆ ಈ ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಯಾಕೆಂದರೆ ನಾನು ಮಾಡುವಂತಹ ಒಂದು ವಿಡಿಯೋಗಳು ನಿಮ್ಗೆ ತೊಂದರೆ ಉಂಟು ಮಾಡ್ತಿದ್ರೆ ಅಂತಹ ವೀಡಿಯೋಸ್ಗಳು ನಾನು ನಿಮಗೆ ಅಪ್ಲೋಡ್ ಮಾಡೋದಿಲ್ಲ, ಅರ್ಥ ಆಯ್ತಾ? ನಿಮಗೇನಾದರೂ ನಾನು ಮಾಡುವಂಥ ಒಂದು ವೀಡಿಯೋಸ್ಗಳು ನಿಮಗೆ ತೊಂದರೆ ಅನಿಸಿದ್ರೆ ಕೂಡಲೇ ಇಮಿಡಿಯೇಟ್ಲಿ ಕಮೆಂಟ್ ಮಾಡಿ. ನಾನು ನಿಮಗೆ ಪದೇ ಪದೇ ರೇಷನ್ ಕಾರ್ಡ್ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತಾ ಇರ್ತೇನೆ, ಅರ್ಥ ಆಯ್ತಾ? ಇವೆ ಅಂದರೆ ಅದ್ರ ಬಗ್ಗೆನೇ ನಾನು ತಿಳಿಸ್ಕೊಡ್ತಾ ಹೋಗಿದ್ದೀನಿ. ಯಾಕೆ ಅಂದರೆ ಮೇನ್ ಉದ್ದೇಶ ಏನು ಅಂದರೆ, ಬಿ ಪಿ ಎಲ್ ಕಾರ್ಡು ಯಾರ ಹತ್ರ ಇರೋದಿಲ್ವೋ, ಅಕಸ್ಮಾತ್ ನಿಮಗೆ ಎಮರ್ಜೆನ್ಸಿ ಏನಾದರೂ ಬಂದರೆ ಎಲ್ಲಿಗೆ ಹೋಗ್ತೀರಾ? ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಹೆಲ್ತ್ ಇಶ್ಯೂ ಆಯಿತು, ಅರ್ಥ ಆಯ್ತಾ? ನಿಮಗೆ ಅರ್ಜೆಂಟಾಗಿ ರೇಷನ್ ಕಾರ್ಡ್ ಬೇಕು ಗುರು, ಹಾಂ, ಎಲ್ಲಿಗೆ ಹೋಗ್ತೀರಾ? ಅವನು ಯಾವನ ಕಮೆಂಟ್ ಮಾಡೋದ್ನಲ್ಲ, ಅವನೇನಾದರೂ ಬಂದು ಮಾಡಿಕೊಡ್ತಾನಾ? ಹ್ಞೂ ಈಗ ಫಾರ್ ಎಕ್ಸಾಂಪಲ್ ಹೇಳೋದಾದರೆ, ಈಗ ನಮ್ಮ ಪಕ್ಕದ ಮನೆಯಲ್ಲಿ ಅವರು ಸುಮಾರು ಒಂದು ನಾಲ್ಕೈದು ತಿಂಗಳು ಅಕ್ಕಿ ತೊಗೊಂಡಿರಲಿಲ್ಲ ಅಪ್ಪ, ರಿಜೆಕ್ಟ್ ಆಯಿತು ರೇಷನ್ ಕಾರ್ಡು. ಹಾರ್ಟ್ ಪೇಷಂಟ್ ಅವರು, ಇವಾಗ ಅವ್ರಿಗೆ ರೇಷನ್ ಕಾರ್ಡ್ ಬೇಕು. ಇವನು ಯಾವನೋ ಬಂದು ಮಾಡಿಸ್ಕೊಡ್ತಾನ ನನಗೆ ಕಮೆಂಟ್ ಮಾಡಿದವನು? ಹಾಂ, ಮಾಡಿಸ್ಕೊಡ್ತಾನ? ಇದೇ ಥರ ನಮ್ಮ ಕರ್ನಾಟಕದಲ್ಲಿ ಸುಮಾರು ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ, ಅರ್ಹತೆ ಇದ್ರೂ ಸಹ ಕ್ಯಾನ್ಸಲ್ ಆಗಿದೆ. ಇದ್ರ ಬಗ್ಗೆ ಮಾತಾಡೋ ಯೋಗ್ಯತೆ ಇಲ್ವಾ ಇವರಿಗೆ? ಯಾವನೇ ಆಗಲಿ ಒಂದು ಕಮೆಂಟ್ ಮಾಡೋದಕ್ಕಿಂತ ಮುಂಚೆ ಏನಕ್ಕೋಸ್ಕರ ಕಮೆಂಟ್ ಮಾಡ್ತಾ ಇದ್ದೀನಿ, ಈ ಈ ಒಂದು ಈ ವಿಡಿಯೋ ಎಷ್ಟು ಜನಕ್ಕೆ ಉಪಯೋಗ ಆಗಿದೆ, ಅರ್ಥ ಆಯ್ತಾ? ಎಷ್ಟು ಜನಕ್ಕೆ ಉಪಯೋಗ ಆಗ್ತಿಲ್ಲ, ಅದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕು. ಅವನೇ ಅವನೋ ಜುಬ್ಬೆ ಮೆಸೇಜ್ ಮಾಡಿದ, ಅರ್ಥ ಆಯ್ತಾ? ಏನಂತ ಗ್ರಾಮನವರು ಏನೋ ಸಮಥಿಂಗ್, ನಾನು ಕ್ಲಿಯರಾಗಿ ಓದಲಿಲ್ಲ. ಬಟ್ ಗ್ರಾಮನ್ನವ್ರಿಗೆ ಏನೋ ಕಾಂಟ್ಯಾಕ್ಟ್ ಮಾಡಿ ರಿಪೋರ್ಟ್ ಮಾಡಿಸ್ತೀನಿ, ಕಂಪ್ಲೇಂಟ್ ಮಾಡ್ತೀನಿ, ಮಾಡ್ಕೋ, ಯಾವನ್ ಬೇಡ ಅಂದಿರೋದು? ನನಗೆ ಗ್ರಾಮನ್ I D ಹಾಕ್ಬಿಟ್ಟು ಏನಾದರೂ ನಿನಗೆ ತೋರಿಸ್ಕೊಡ್ತಾ ಇದ್ದೀನ? ಗ್ರಾಮನ್ ಐ ಡಿಲಿ ಏನಾದರೂ ರೇಷನ್ ಕಾರ್ಡ್ ಅಲ್ಲೇ ಬಿಡ್ತಾರೆ ಅಂತ ನಾನು ನಿಮ್ಗೆ ಏನಾದರೂ ಹೇಳಿದ್ದೀನ? ಏನಂತ ರಿಪೋರ್ಟ್ ಮಾಡ್ತೀಯ ಮಾಡ್ಕೋ. ಹಾಂ, ರಿಮ್ ರಿಪೋರ್ಟ್ ಮಾಡಿದ್ರೆ ಮಾಡು, ಇವತ್ತೇ ಮಾಡು, ಅದಕ್ಕೇನು? ಹಾಂ, ರಾತ್ರಿನೇ ಒಂದು ವೀಡಿಯೋಸ್ ಮಾಡಬೇಕು ಅಂದ್ಕೊಂಡು ವೆಯ್ಟ್ ಮಾಡ್ತಿದ್ದೆ, ಬಟ್ ಟೈಮ್ ಇರಲಿಲ್ಲ, ಅರ್ಥ ಆಯ್ತಾ? ಏನೋ ಇನ್ನೊಂದು ಮೆಸೇಜ್ ಮಾಡಿದ, ನೀನು ಕೆಲಸ ಇಲ್ಲ ಅಂದರೆ ಹೇಳು, ಐನೂರು ರೂಪಾಯಿ ಕೊಡ್ತೀನಿ, ಕೆಲ್ಸಕ್ಕೆ ಸೇರಿಸ್ತೀನಿ, ಕೆಲ್ಸಕ್ಕೆ ನಾನೇ ತೊಗೊಳ್ತೀನಿ ಅಂತ ಏನೋ ಕಮೆಂಟ್ ಮಾಡಿದ. ಬಟ್ ಆದರೆ ನೆನ್ಪಿಟ್ಕೋ, ಅರ್ಥ ಆಯ್ತಾ? ಮೇಯ್ನಾಗಿ ನನ್ನ ಹತ್ರನೇ ಇಬ್ಬರು ಕೆಲ್ಸಕ್ಕೆ ಅವ್ರೆ, ನೀನು ಬೇಕಾದ್ರೆ ಬಾ. ಎಡಿಟಿಂಗ್ ಪರ್ಪಸ್ ಸ್ಕಿಲ್ ಏನಾದರೂ ನಿನಗೆ ಎಡಿಟಿಂಗ್ ಸ್ಕಿಲ್ ಏನಾದರೂ ಕರೆಕ್ಟಾಗಿದ್ರೆ ಬಾ, ನಾನೇ ದಿನಕ್ಕೊಂದು ಸಾವಿರ ರೂಪಾಯಿ ಕೊಡ್ತೀನಿ. ನಾನು ಹೇಳಿದ ಕೆಲಸ ಮಾಡಿ ಸಾಕು ನೀನು, ದಿನಕ್ಕೊಂದೊಂದು ಸಾವಿರ ರೂಪಾಯಿ ಕೊಡ್ತೀನಿ ನಾನು. ದಮ್ಮ ಆಯ್ತಾ ನಿನಗೆ ಬರೋದಕ್ಕೆ? ಮೀಟ್ರ್ ಬೇಕು, ಅರ್ಥ ಆಯ್ತಾ? ಸುಮ್ಮನೆ ಕುತ್ಕೊಂಡು ಕಮೆಂಟ್ ಹೊಡಿಯೋದು, ಅಲ್ಟೆ ಹೊಡಿಯೋದಲ್ಲ. ಒಂದು ವಿಡಿಯೋ ಕ್ರಿಯೇಟ್ ಮಾಡಬೇಕು ಅಂದ್ರೆ ಆ ಕ್ರಿಯೇಟರ್ ಕಷ್ಟ ಅವ್ರಿಗೆ ಗೊತ್ತಿರ್ತದೆ, ಕುತ್ಕೊಂಡು ಬ್ಯಾಡ್ ಕಮೆಂಟ್ಸ್ ಹೊಡೆಯೋರ್ಗಲ್ಲ, ಅರ್ಥ ಆಯ್ತಾ? ಒಂದು ವಿಡಿಯೋದಿಂದ ಹಲವಾರು ಜನರಿಗೆ ಅನುಕೂಲ ಆಗುತ್ತೆ ಅಂದ್ರೆ ನಿಂದೇನು ನಿನ್ ಸೆಂಟ್ರಲ್ ಅಲ್ಲಾಡ್ಸೋದು ಬಂದು ಅದು ಯಾರಿಗೋ ಕಮೆಂಟ್ ರಿಪೋರ್ಟ್ ಮಾಡ್ತಾನಂತೆ, ಇವನೇನೋ ಸಂಬಳ ಕೊಡ್ತಾನಂತೆ. ಸರಿ ಕಣಪ್ಪ, ಆಯ್ತು, ನಾನು ಬರ್ತೀನಿ. ನನಗೆ ಎಡಿಟಿಂಗ್ ಸ್ಕಿಲ್ ಇದೆ, ಪ್ರೊಫೆಷ್ನಲ್ ಫೋಟೋಗ್ರಾಫರ್, ಬಟ್ ಆದರೆ ಇನ್ನೊಂದು C S C service centre ಸಹ ನಂದಿದೆ, ಅರ್ಥ ಆಯ್ತಾ? ಇದನ್ನೆಲ್ಲ ಬಿಟ್ಟು ನಾನು ನಿನ್ನ ಕಡೆ ಕೆಲ್ಸಕ್ಕೆ ಬರ್ತೀನಿ. ತಿಂಗಳಿಗೆ ನನಗೆ ಸುಮಾರು ಒಂದು ಎಂಬತ್ತರಿಂದ ತೊಂಬತ್ತು ಸಾವಿರ ಬೇಕು. ನಿನ್ನ ಕೈಲಿ ತಾಕತ್ತೈತಾ ಕೊಡೋದಕ್ಕೆ? ಐನೂರು ರೂಪಾಯಿ ಕೂಲಿಗೆ ನಾನೇನು ಇವನ ಬಂದು ಮಾಡೋದಕ್ಕೆ ನಿನ್ನ ಹತ್ರ ಕೊಡ್ತೀಯಾ? ಎಂಬತ್ತೊಂಬತ್ತು ಸಾವಿರ ಬರ್ತೀನಿ ನಾನೇ. ಐನೂರು ರೂಪಾಯಿ ಕೊಟ್ಬಿಡ್ತಾರಂತೆ, ಇವನ ಹತ್ರ ಕೆಲ್ಸಕ್ಕೆ ಕೊಂಟೋಗ್ಬಿಡ್ಬೇಕಂತ. ಬರಲೇ, ನಾನೇ ನಿಂಗೆ ಸಾವಿರ ರೂಪಾಯಿ ಕೊಡ್ತೀನಿ, ಸಾವಿರ ರೂಪಾಯಿ ನಾನೇ ಕೊಡ್ತೀನಿ. ನಿನಗೆ ಎಡಿಟಿಂಗ್ ಸ್ಕಿಲ್ ಇರಬೇಕು, ಫೋಟೋಗ್ರಾಫರ್ ಪ್ರೊಫೆಷ್ನಲ್ ಆಗಿದ್ರೆ ನಾನೇ ಕೊಡ್ತೀನಿ ಬಾ, ದಿನಕ್ಕೊಂದು ಸಾವಿರ ಕೊಡ್ತೀನಿ. ವಿಡಿಯೋ ಎಡಿಟಿಂಗ್ ಸುಮಾರು ಇದಾವೆ, ಕೊಡ್ತೀನಿ ಬಾ. ದಮ್ ಆಯ್ತಾ ಮಾಡೋದಕ್ಕೆ ನಿನಗೆ? ದಮ್ ಬೇಕು ಯಾರಿಗೆ ಆಗಲಿ. ಸುಮ್ಮನೆ ಕುತ್ಕೊಂಡು ಅಲ್ಟ ಓಹೋ ನನಗೇನೋ ಮಾತೇ ಬರಲ್ಲ ಅನ್ಕೊಂಡಿದ್ದೀರೇನೋ ಗುರುವೇ. ಮೊದಲನೇದಾಗಿ ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊಡ್ರಿ. ನಂದು ಹಳೆ ಯೂಟ್ಯೂಬ್ ಚಾನಲ್ಲು ಇದೆ, ಅರ್ಥ ಆಯ್ತಾ? ಅದರಲ್ಲಿ ಸಿಕ್ಕಾಪಟ್ಟೆ ನಿಮ್ಮಂಥವ್ರು ಸುಮಾರು ಜನ ಕಮೆಂಟ್ ಮಾಡಿದ್ದಾರೆ, ಸಿಕ್ಕಾಪಟ್ಟೆ. ಈಗ ಒಂದು ಹೊಸ ಚಾನಲ್ ಬೆಳಿಬೇಕಾದ್ರೆ ಅದರಲ್ಲೂ ಅಷ್ಟೇ ಸಮಸ್ಯೆ ಇತ್ತು. ಹೊಸ ಚಾನಲ್ಲು ಬೆಳಿಬೇಕಾದ್ರೆ ಹೆವಿ ರಿಸ್ಕ್ ಇತ್ತು, ಹೆವಿ ನಿಮ್ಮಂಥವ್ರು ಸುಮಾರು ಜನ ಇದ್ದರು ನನಗೆ, ಹೆಜ್ಜೆಜ್ಜೆಗೂ ಸಿಗ್ತಿದ್ರು. ಬಟ್ ಆದರೆ ಈಗ ಈ ಚಾನಲಲ್ಲೂ ಹಂಗೆ ಆಗ್ತಿದೆ. ಹೊಸ ಯೂಟ್ಯೂಬು ಏನೋ ಹುಡ್ಗಂಗೆ ಗೊತ್ತಿಲ್ಲ, ಇದ್ರ ಬಗ್ಗೆ ಏನೋ ಇನ್ಫಾರ್ಮೇಷನ್ ಇಲ್ಲ ಅನ್ಕೋಬಿಟ್ಟವ್ರೆ. ದಯವಿಟ್ಟು ಆ ಥರ ತಿಳ್ಕೊಳ್ಳೋದಕ್ಕೆ ಹೋಗ್ಬೇಡ್ರಿ, ಅರ್ಥ ಆಯ್ತಾ? ಯಾವನೇ ಆಗಿರಲಿ ಬ್ಯಾಡ್ ಕಾಮೆಂಟ್ ಮಾಡ್ರೋನು. ಇನ್ನೊಬ್ಬ ಯಾವನೋ ಮೆಸೇಜ್ ಮಾಡಿದ, ಪೊಳ್ಳು ಇವನು ಯಾವನೋ ವ್ಯೂಸ್ಗೋಸ್ಕರ ವೀಡಿಯೋ ಮಾಡ್ತಾನೆ, ಇನ್ನೇನು ಯೂಟ್ಯೂಬಿಂದ ಯಾರೋ ಇವನು ಬಂದು ನಂಗೆ ದುಡ್ಡು ಕೊಟ್ಬಿಡ್ತಾನೆ, ಸಂಬಳ ಏನಾರು ಕೊಡ್ತಿದ್ಯೇನಪ್ಪ ನೀನು? ನಾನು ಏನಾದರೂ ವೀಡಿಯೋ ಮಾಡ್ಸೋ ವೀಡಿಯೋಸ್ ಮಾಡ್ಕೊಳ್ತೀನಿ, ಅದು ಕೆಲವ್ರಿಗೆ ಅನುಕೂಲ ಆಗುತ್ತೆ, ಅರ್ಥ ಆಯ್ತಾ? ನಿನ್ಗೆ ಅನುಕೂಲ ಆಗಿಲ್ಲ, ನೀನೇನಕ್ಕೆ ವೀಡಿಯೋ ನೋಡ್ತೀಯ? ಟೈಟಲಲ್ಲಿ ತಮ್ನೆಲಲ್ಲಿ ನಾನು ಹಾಕಿರ್ತೀನಲ್ವ, ನೀನೇನಕ್ಕೆ ಕ್ಲಿಕ್ ಮಾಡಿ ನೋಡ್ತೀಯ ವೀಡಿಯೋ? ಇದನ್ನು ಅರ್ಥ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು, ಅರ್ಥ ಆಯ್ತಾ? ಯಾವನೇ ಆಗಿರಲಿ ಬ್ಯಾಡ್ ಕಮೆಂಟ್ಸ್ ಮಾಡೋದಕ್ಕಿಂತ ಮುಂಚೆ ನೂರು ಸಾರಿ ಯೋಚನೆ ಮಾಡಿ, ಅರ್ಥ ಆಯ್ತಾ? ನಿನಗೊಬ್ಬನಿಗೆ ಅನುಕೂಲ ಆಗ್ಬಿಟ್ರೆ ಸಾಲದು, ಅದೇ ಥರ ನಿಮ್ಮ ಥರ ಸಾವಿರಾರು ಜನ ಇರ್ತಾರೆ, ಅರ್ಥ ಆಯ್ತಾ? ಅಲ್ಲೂ ಸಹ ಅವ್ರಿಗೂ ಅನುಕೂಲ ಆಗಬೇಕು, ಅರ್ಥ ಆಯ್ತಾ? ಅವ್ರಿಗೇನೋ ಮೆಡಿಕಲ್ ಎಮರ್ಜೆನ್ಸಿ ಇದ್ರೆ ನೀನೇನಾದರೂ ಬಂದು ರೇಷನ್ ಕಾರ್ಡ್ ಮಾಡಿಕೊಡ್ತೀಯ ಕಂದ? ಹಾಂ, ಆ ತಾಕತ್ತು ನಿನ್ಗಾಯ್ತಾ? ಇಲ್ಲ ಅಲ್ವಾ? ನಾನು ಏನೋ ಇನ್ಫಾರ್ಮೇಷನ್ ಸಿಕ್ಕಿದಾಗ ನಾನು ಅವ್ರಿಗೆ ಶೇರ್ ಮಾಡ್ತೀನಿ, ಇದರಿಂದ ಅವ್ರಿಗೆ ತುಂಬ ಅನುಕೂಲ ಆಗುತ್ತೆ. ನೀನೇನಕ್ಕೆ ಸೆಂಟ್ರಲ್ ಕಲ್ದಿ ಕಡ್ಡಿಯಲ್ಲಿ ಆಡ್ಸೋಕೆ ಬರೋದು ಇಲ್ಲಿ? ದಯವಿಟ್ಟು ಈ ಥರ ಯಾವುದೇ ಒಂದು ವೀಡಿಯೋಸ್ಗಾಗಲಿ, ಯಾರದೇ ಒಂದು ಚಾನಲ್ಸ್ಗಳಿಗಾಗಲಿ ದಯವಿಟ್ಟು ಬ್ಯಾಡ್ ಕಮೆಂಟ್ಸ್ನ ಮಾಡಬೇಡಿ. ನನಗೆ ಇಷ್ಟು ಸುಮಾರು ನಾನು ಐದು ತಿಂಗ್ ನಾಲ್ಕು ತಿಂಗಳಾಯಿತು ಈ ಚಾನಲ್ ಸ್ಟಾರ್ಟ್ ಮಾಡಿ, ನಾಲ್ಕು ತಿಂಗಳಲ್ಲೇ ಚಾನಲ್ನ ಗೇನ್ ಮಾಡ್ಕೊಂಡಿದ್ದೀನಿ, ಅರ್ಥ ಆಯ್ತಾ? ನಾನು ನಾಲ್ಕು ತಿಂಗಳಲ್ಲಿ ಚಾನಲ್ನ ಒಂದು ಗ್ರೋತ್ ಮಾಡಿದ್ದೀನಿ. ಬಟ್ ಆದರೆ ಮೇಯ್ನಾಗಿ ಏನು ಅಂದರೆ ನಿಮ್ಮಂಥವ್ರು ನನಗೆ ಸಿಗ್ತಾನೆ ಇರ್ತಾರೆ, ಅರ್ಥ ಆಯ್ತಾ? ಸುಮಾರು ಇಷ್ಟು ಐದು ತಿಂಗಳ ಜರ್ನಿನಲ್ಲಿ, ನಾಲ್ಕರಿಂದ ಐದು ತಿಂಗಳ ಜರ್ನಿನಲ್ಲಿ ನನಗೆ ಸಿಕ್ಕಿರೋದೇ ಇಬ್ಬರು ಬ್ಯಾಡ್ ಕಮೆಂಟ್ಸ್ ಮಾಡೋರು. ನೂರಕ್ಕೆ ಎರಡು ಪರ್ಸೆಂಟು ಅಲ್ಲ, zero zero D zero two percent ನಿಮ್ಮಂಥವ್ರು ನನಗೆ ಬ್ಯಾಡಾಗಿ ಕಮೆಂಟ್ ಮಾಡಿರೋರು, ಅರ್ಥ ಆಯ್ತಾ? ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ನಿನಗೊಬ್ಬನಿಗೆ ಉಪಯೋಗ ಆದರೆ ಸಾಕಾಗಲ್ಲ, ಅರ್ಥ ಆಯ್ತಾ? ಇನ್ನೊಬ್ರಿಗೂ ಸಹ ಯೂಸ್ಫುಲ್ ಆಗಬೇಕದು, ಇದನ್ನು ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಇನ್ನೊಬ್ರಿಗೆ ಯಾರಿಗೇ ಆಗಲಿ ಬ್ಯಾಡ್ ಕಮೆಂಟ್ಸನ್ನು ಮಾಡೋದಕ್ಕೆ ಹೋಗಬೇಡಿ.